ಧನುಷ್ಗೋಸ್ಕರ ಏನು ಸ್ಪೆಷಲ್ ಮಾಡಿದ್ದೀರಾ?
ಮನೇಲಿ ಏನು ಮಾಡಿಲ್ಲ.
ಮನೇಲಿ ಮಾಡಿದೀವಿ, ಯಾಕೆ ಮಾಡಿಲ್ಲ?
ಏನು ಮಾಡಿದ್ದೀರಾ ಅಜ್ಜಿ?
ಎಲ್ರಿಗೂ ನಮಸ್ತೆ, welcome back to our YouTube channel.
Mummy, hi madam. ಓ.
Hi hi ಏನಮ್ಮ.
ಏನು ಮಾಡ್ತಿದ್ದೀಮ್ಮ?
ವಡೆ. ಯಾರ್ಗ ವಡೆ ಮಾಡ್ತಿರೋದು?
ಅಮ್ಮಿ, ದೊಡ್ಡ ಅಳಿನ್ಗ ಚಿಕ್ಕ ಅಳಿನ್ಗ ಮಮ್ಮಿ?
ಇಬ್ಬರಿಗೂ.
ಜಾಸ್ತಿ?
ಜಾಸ್ತಿ ಏನಿಲ್ಲ, ಇಬ್ರಿಗೂ.
ಹೇಳು ಬೇಗ ಬಾ ಮಮ್ಮಿ ಇಲ್ಲಿ. ಯಾರಿಗಿದ್ದೀವಿ ವಡೆ?
ಇಬ್ಬರಲ್ಲಿ ಯಾರ್ಯಾರು ಬರ್ತಾರೆ ಅಂತ ಗೊತ್ತಿಲ್ವಲ್ಲ, ಯಾರಾದ್ರೂ ತಿನ್ಬೋದು. ನನಗೆ ವಡೆ.
ನಿಮ್ಮ ಯಜಮಾನ್ರುಗ, ಯಜಮಾನಪ್ಪನ್ಗ ವಡೆ ಮಾಡ್ತಾ ಇರೋದು?
ಕನ್ಫರ್ಮೇ ಇಲ್ವಲ್ಲ ಬರ್ತಾರೆ ಅಂತ.
ಮುಖ ನೋಡ್ಕೊಂಡು ಹೇಳು ಇಲ್ಲಿ.
ಅಲ್ಲಿ ನೋಡ್ಕೊಂಡು ಹೇಳ್ದೆ.
ಯಜಮಾನಪ್ಪನ್ಗ ವಡೆ?
ಯಾರು?
ನಿಮ್ಮ ಯಜಮಾನಪ್ಪ.
ಇದು ನನ್ನ ಮದುವೆನೇ ಆಗಿಲ್ವಲ್ಲ, ಯಾರು?
ಯಜಮಾನಪ್ಪ ಆಗೋರು.
ಆಗೋರು.
ಬಂದಾಗ ಬಂದ್ಬಿಟ್ಟದೆ, ಒಂದೊಂದು ಹೇಳಿದ್ರೆ ಹೇಳ್ತೀನಪ್ಪ.
Welcome back
welcome back
welcome back to our YouTube channel.
back to our YouTube Channel. ಅಷ್ಟೇ. ಹಂಗೆ ಒಂದೊಂದು ಹೇಳಿದ್ರೆ ಹೇಳ್ತೀನಿ ಹಂಗು, ಇಲ್ಲ ಅಂದ್ರೆ ಹೇಳೋಕ್ಕಾಗಲ್ಲ ನಾವು.
ಎಲ್ರಿಗೂ ಹಾಯ್ ಅಂತ ಹೇಳಜ್ಜಿ.
ಎಲ್ರಿಗೂ ಹಾಯ್.
ಇವತ್ತೇನಕ್ಕೆ ಬಂದಿದ್ದೀವಿ ಗೊತ್ತಾ ನೀವು ಮುಂದೆ?
ಇವತ್ತು ಏನಕ್ಕೆ ಬಂದಿದ್ದೀನಿ ಗೊತ್ತಾ ನಿಮ್ಮ ಮುಂದ್ಗಡೆ?
ಏನಕ್ಕೆ ಬಂದಿದ್ದೀಯ ಅಜ್ಜಿ?
ಗಣೇಶನ ಪೂಜೆಗೆ.
Correct correct. ಯಾರು ಗಣೇಶನ ಪೂಜೆ ಮಾಡ್ತಿರೋದು?
ನಾಗಣ್ಣರು.
ನಾಗಣ್ಣ ಏನಾಗ್ಬೇಕು ನಿಮ್ಗೆ?
ಮೊಮ್ಮಗ.
ಮೊಮ್ಮಗ.
ಮೊಮ್ಮಗ ಅಂದ್ರೆ ಹೆಂಗಜ್ಜಿ?
ಮೊಮ್ಮಗ ಅಂದ್ರೆ ನನ್ನ ಮೊಮ್ಮಗಳು ಕೊಟ್ಟಿದ್ದೀವಿ, ಮೊಮ್ಮಗ.
ಹಾಗಾದ್ರೆ ಅವಳು ಅಳಿಯನ್ ಥರ.
ಹಾ?
ಅಳಿಯನ್ ಥರ.
ಅಳಿ ಥರ ಅಲ್ಲ, ಅಳಿನ ಥರ ನಿಮ್ಮ ಅವ್ವನಿಗೆ, ನನ್ನ ಮಗನ ಥರ.
ಹಾಂ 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 ಹಾಗೆ.
ಹಳ್ಳಿ ಅಂದ್ರೆ ಮಗನ್ ಮಗಳು.
ಮಗಳು ಕೊಟ್ಟಿರೋಳಿಗೆ ಅಳಿಯ. ನನ್ನ ಅಜ್ಜಿ ಆಗಬೇಕು, ಮೊಮ್ಮಗ ಮಗ.
ಅಂದ್ರೆ ಅಪ್ಪಾಜಿ ಮೊಮ್ಮಗ ಆಗ್ಬೇಕು.
ಹಾಂ, ಅದೇ.
ಎಷ್ಟು ಕೆಜಿಗೆ ಅಜ್ಜಿ ಮಾಡಿಸ್ತಿರೋದು ಪಲಾವ್ನ?
3 ಕೆಜಿ ಮಾಡ್ಸೋದು.
3 ಕೆಜಿಗೆ. ಪಲಾವು, ಚಟ್ನಿ.
ಚಟ್ನಿ, ಪಲಾವು, ಮೊಸರು ಬಜ್ಜಿ.
ಕೂಡ ನಾವು ಇದೇ ರೀತಿ ಒಂದು 100 ಕೆಜಿ ಅಕ್ಕಿಗೆ ಪಲಾವ್ ಮಾಡಿಸಿ ಪ್ರತಿ ಇಯರು ಕೂಡ ನಾವು ಈ ರೀತಿ ಪೂಜೆ ಮಾಡ್ತೀವಿ. ಸ್ವಲ್ಪ ಇದು ಹೂವು ಎಲ್ಲ ರೆಡಿ ಮಾಡಿಟ್ಟಿದ್ದೀವಿ. ಈಗ 6:30ಗೆ ಪೂಜೆ ಇದೆ, ಹೋಗ್ಬೇಕು. ಅಮ್ಮ ಎಲ್ಲರನ್ನೂ ಕರೆಯೋದಕ್ಕೆ ಅಂತ ಹೇಳಿ ಹೋಗಿದ್ದಾರೆ. ನಾವು ಕೂಡ ಇವಾಗ ಹೊರಡಬೇಕು. ಇನ್ನೊಂದು 10 ಮಿನಿಟ್ಸ್ ಟೈಮ್ ಇದೆ. ಅಷ್ಟರಲ್ಲಿ ಏನಾದರೂ ಒಂದು ಸ್ವಲ್ಪ ಮಾತಾಡೋಣ ಅಂತ ಹೇಳಿ ನಮ್ಮ ಅಜ್ಜಿ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ.
ಧನುಷ್ ಬರ್ತಾರಾ ಇವತ್ತು?
ಗೊತ್ತಿಲ್ಲ ನನಗೆ.
ಬರ್ತಾರಾ ಅಜ್ಜಿ?
ಬರಬಹುದು, ಹೇಳಿದ್ದೀವಿ.
ಬರ್ಬೋದು, ಬರ್ಬೋದು.
ಧನುಷ್ಗೋಸ್ಕರ ಏನು ಸ್ಪೆಷಲ್ ಮಾಡಿದ್ದೀರಾ?
ನಾವು ಬರ್ತಾರೆ ಅಂತ ಮನೇಲಿ ಮಾಡಿದ್ದೀವಿ, ಯಾಕೆ ಮಾಡಿಲ್ಲ?
ಮನೇಲಿ ಏನು ಮಾಡಿಲ್ಲ, ಮನೇಲಿ
ಏನು ಮಾಡಿದ್ದೀರಾ ಅಜ್ಜಿ?
ವಡೆ ಹಿಟ್ಟು ಆರ್ಸಿ ಮಡಗಿದ್ದೀವಿ,
ಕಡುಬು ಮಾಡಿದ್ದೀವಿ.
ಹಾಂ.
ಕಡುಬು ಮಾಡಿ ಮಡಗಿದ್ದೀವಿ ಗಣೇಶನಿಗೆ ಎಡೆಗೆ, ಅವ್ರಿಗೂ ಆಗಲಿ ನಮಗೂ ಆಗಲಿ ಅಂತ. ಆಮೇಲೆ ಇದು ಅಲ್ಲಿ ಗಣೇಶನ ತಾವು ಎಲ್ಲ ಅದೆಲ್ಲ ಖಾಲಿ ಆಗುವಷ್ಟು ಈ ಊರೆಲ್ಲ ಏನು ಬೆಂಕಿ ಹಚ್ಚಲ್ಲ, ಎಲ್ಲ ಅಲ್ಲೇ ಊಟ ಮಾಡ್ತಾರೆ. ಹಾಂ, ಇನ್ನೇನು?
ಗಣೇಶ ಹಬ್ಬ ಅಂದ್ರೆ ಒಂಥರ ಕ್ರೇಜು ನಮ್ ಚಿಕ್ಕ ವಯಸ್ಸಿಂದನೂ ಅಷ್ಟೇನೆ. ಗಣೇಶ ಹಬ್ಬ ಅಂದ್ರೆ ಫುಲ್ ಕ್ರೇಜು.
ಹಾಂ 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 ಹಾಂ
ನಮ್ಮ ಅಪ್ಪನಿಗೂ ಅಷ್ಟೇನೆ. ಇದು ಸುಮಾರು 15 ವರ್ಷದಿಂದನೂ ಕೂಡ ಇದೇ ರೀತಿ ಕಂಟಿನ್ಯೂಸ್ ಆಗಿ ಮಾಡ್ಕೊಂಡು ಬರ್ತಾ ಇದೆ.
ಹ್ಞೂ ಹ್ಞೂ
ಅಂದ್ರೆ ಸ್ಟಾರ್ಟಿಂಗ್ ಎಲ್ಲ ಸ್ವಲ್ಪ 25 ಕೆಜಿಯಿಂದ ಸ್ಟಾರ್ಟ್ ಮಾಡಿ ಈಗ 100 ಕೆಜಿವರೆಗೂ ಬಂದಿದೆ. 100 ಕೆಜಿಗಿಂತ ಜಾಸ್ತಿನೇ ಆಗುತ್ತೆ ಹೊರತು ಕಡಿಮೆ ಅಂತೂ ಆಗಲ್ಲ.
ಹ್ಞೂ ಆಗಲ್ಲ.
ಇದು ಕೋಸೈನು ಕೂಡ ನಾನು ವಿಡಿಯೋ ಮಾಡಿದ್ದೀನಿ, ಅದನ್ನು ಕೂಡ ಲಾಗೆ ಅಪ್ಲೋಡ್ ಮಾಡಿದ್ದೀನಿ ನಾನು.
ಹ್ಞೂ
ಬೇಕಾದ್ರೆ ಹೋಗಿ ಅದನ್ನ ಒಂದ್ಸಲ ನೋಡ್ಬೋದು. ಅದ್ರೊಳಗೂ ಕೂಡ ಸೇಮ್ ಹೋದ್ ಸಲ ನಾನು ಪುಳಿಯೋಗರೆ ಮಾಡಿದ್ದೆ, ನಾನೇ ಮನೇಲಿ ಮಾಡಿದ್ದೆ. ನಮ್ಮ ಆಂಟಿ ಎಲ್ಲ ಬಂದಿದ್ರು, ಬೋಂಡ ಏನೋ ಮಾಡಿದ್ನೇನೋ ಸರಿಯಾಗಿ ನೆನಪಿಲ್ಲ. ಅದು ಯಾವ್ಯಾವ ವಿಡಿಯೋದಲ್ಲಿ ಕನ್ಫ್ಯೂಸ್ ಆಗ್ಬಿಟ್ಟಿದೆ. ಆದರೆ ಪುಳಿಯೋಗರೆ ಮಾತ್ರ ಪಕ್ಕಾ ಮಾಡಿದ್ದೆ. ಬೇಕಾದ್ರೆ ಹೋಗಿ ಆ ವಿಡಿಯೋನ ತೆಗೆದು ನೋಡಿ, ಅದು ಕೂಡ ತುಂಬಾನೇ ಚೆನ್ನಾಗಿದೆ. ಟೈಮ್ ಆಗ್ತಾ ಇದೆ, ನಮ್ಮ ಡ್ಯಾಡಿ ಕಾಲ್ ಮಾಡ್ತಾ ಇದ್ದಾರೆ ಬನ್ನಿ ಅಂತ ಹೇಳಿ. ಇನ್ನು 5 ಮಿನಿಟ್ಸ್ ಇದೆ ಅಷ್ಟೇ, ಈಗ ಹೊರಡ್ಬೇಕು. ಇನ್ನು ಅಲ್ಲಿಗೆ ಹೋಗಿ ಪಲಾವ್ ಮಾಡಿರೋದನ್ನು ವಿಡಿಯೋ ಮಾಡೋಕ್ಕಾಗುತ್ತಾ ಆಗಲ್ವೋ ಗೊತ್ತಿಲ್ಲ. ಆದರೆ ಆದಷ್ಟು ತೋರಿಸ್ತೀವಿ. ಜೊತೆಗೆ ಗಣೇಶನ್ ಕೂರಿಸಿದ್ದಾರೆ, ಅದನ್ನು ವಿಡಿಯೋ ಮಾಡ್ತೀವಿ. ಅಲ್ಲಿ ಅಷ್ಟೊಂದು ವಿಡಿಯೋ ಮಾಡೋಕ್ಕಾಗಲ್ಲ ಅಂತ ಅಂದ್ಕೊಂಡಿದ್ದೀನಿ, ಯಾಕಂದರೆ ಜನಗಳು ತುಂಬಾನೇ ಇರ್ತಾರೆ.
ಅಜ್ಜಿ, ಗಣೇಶ ಹಬ್ಬ ಅಂದ್ರೆ ನಿಂಗೆ ಇಷ್ಟ ಏನಜ್ಜಿ?
ಇಷ್ಟ ನಮಗೆ.
ಎಲ್ಲದಕ್ಕಿಂತ ಯಾವ ಹಬ್ಬ ಜಾಸ್ತಿ ಇಷ್ಟ ಅಜ್ಜಿ ನಿಮಗೆ?
ಈ ಹಬ್ಬನೇ ಜಾಸ್ತಿ ಇಷ್ಟ.
ಅಜ್ಜಿನೂ ಉಪವಾಸ ಮಾಡಿ ಇವತ್ತು.
ಅಜ್ಜಿ ಅಂತೂ ಬೆಳಿಗ್ಗೆಯಿಂದ ಸಂಜೆವರೆಗೂ ಏನು ತಿನ್ನಲ್ಲ, ಉಪವಾಸ ಮಾಡಿ.
ಅದೊಂದು ಏನು ಮುಟ್ಟಲ್ಲ ನಾನು.
ನಾವೇನಿಲ್ಲಪ್ಪ, ನಾವು ತಿಂತೀವಿ.
ನಾವು ತನಿ ಹರಿತೀವಲ್ಲ, ತನಿ ಹರಿಯೋಕ್ಕೆ
ನಮ್ಮನೆ ನಮ್ಮಮ್ಮ ಮಾಡ್ತಾರೆ, ನಾನಂತೂ ಮಾಡಲ್ಲ, ತಿನ್ಕೊಂತೀನಿ ನಾನು.
ನಾವು ಎಲ್ಲ ನಾವು ಹಸ್ಕೊಂಡು ಹೋಗಲ್ಲ, ತನಿ ಹರಿಯೋವರೆಗೂ ಏನು ಬಾಯಿಗೆ ಇಕ್ಕಲ್ಲ.
ಈ ಹಬ್ಬ ಬಿಟ್ರೆ ಇನ್ನೇ ಹಬ್ಬ ಇಷ್ಟ ಅಜ್ಜಿ?
ಇನ್ನಿದ್ದವೆಲ್ಲ ಅಯ್ಯೋ ತಿಂದ್ಬಿಟ್ಟು ಮಾಡ್ತೀವಿ, ಎಲ್ಲ ಹಬ್ಬನೂ ಮಾಡ್ತೀವಿ. ಆದಿಷ್ಟು ಕಂಡೀಷನ್ ಆಗಿ ಇಷ್ಟು ಇದಾಗಿ ಮಾಡಲ್ಲ, ಇದೊಂದು ಮಾತ್ರ ಅಷ್ಟೇ ಬಾಯಿವಾಗ ಮಾಡ್ತೀವಿ.
ಅದ್ರಾಗೂ ಯುಗಾದಿ ಹಬ್ಬ ಸಖತ್ತಾಗಿರ್ತದೆ.
ಯುಗಾದಿ ಹಬ್ಬನೂ ಅಯ್ಯೋ ಅದು ಅಷ್ಟೇ, ಎಲ್ಲ ಹಬ್ಬನೂ ತಿಂದ್ಬಿಟ್ಟು ಮಾಡ್ತೀವಿ.
ಯುಗಾದಿ ಹಬ್ಬ ಬಾಡು.
ಯುಗಾದಿ ಹಬ್ಬ ಚಿಕನ್ ಮಟನ್ ಅಲ್ವಾ, ಅದು ಮಸ್ತಾಗಿರುತ್ತೆ.
ಬಾಡು ಚಿಕನ್ನು ಮಟನ್ನು ಒಬ್ಬಟ್ಟು ವಡೆ ಇವೆಲ್ಲ ಮಾಮೂಲಿ, ಯಾವುದು ಬೇಜಾರಾಗ ಇರ್ತದೆ ಅದು ಬಿಡೋದು.
ಇನ್ನೇನ್ ಸ್ವಲ್ಪ ದಿನದಲ್ಲೇ ಇನ್ಯಾವುದು ತಾತ ಅಜ್ಜಿ ಹಬ್ಬನೂ ಬರ್ತಿದೆ. ಯಾವ್ದು ಅಜ್ಜಿ ಅದು ಹಬ್ಬ?
ಹ್ಞೂ ಪಕ್ಷ ಪಕ್ಷ
ಮಹಾಲಯ ಅಮಾವಾಸ್ಯೆ.
ಮಹಾಲಯ ಅಮಾವಾಸ್ಯೆ, ಪಕ್ಷ, ಓಕೆ, ಇನ್ನು ಏನೇನೋ ಅಂತಾರೆ ಅದಕ್ಕೆ, ಡಿಫ್ರೆಂಟ್ ನೇಮ್ನಲ್ಲೇ ಅಂತಾರೆ ಅದನ್ನ.
ಪಕ್ಷ ನಾವಂತೀವಿ, ನಾವು ಪಕ್ಷ ಅಂತೀವಿ, ಪಕ್ಷ ಅಂತೀವಿ ನಾವು, ಪಕ್ಷ ಅಂತೀವಿ.
ಮಹಾಲಯ ಅಮಾವಾಸ್ಯೆ, ಇನ್ನು ಏನೇನೋ ಅಂತಾರೆ.
ಹ್ಞೂ ನಾವೇನೇನೋ ಹಿಂದೆ, ನಾವು ಮೊದಲು ಹಿಂದೆ ಅಂತ ಇರೋದು ನಾವು ಪಕ್ಷ, ಮಾರ್ನಮಿ ಹಬ್ಬ.
ಪಕ್ಷ.
ಏನಜ್ಜಿ?
ಮಾರ್ಲಮ್ಮಿ ಹಬ್ಬ ಪಕ್ಷ.
ಮಹಾಲಯ ಅಮಾವಾಸ್ಯೆ ಅಂತ ಅಂತಾರೆ, ಮಾರ್ನಮಿ ಅಂತನೂ ಅಂತಾರೆ. ನಮ್ಮ ಏನಜ್ಜಿ ಇದು? ಮಾರ್ನಮಿ ಹಬ್ಬ.
ಮಾರ್ಲಮ್ಮಿ ಹಬ್ಬ.
ಪಕ್ಷ, ನಾವೆಲ್ಲ ಅನ್ನೋದು ಪಕ್ಷ. ಅದು ಬಿಟ್ರೆ ಮಹಾಲಯ.
ಹಿರಿಯೋರ್ಗೆ ಎಡೆ ಹಾಕ್ಬೇಕು ನಾವು.
ಅದಂತೂ ಅದು ಕೂಡ ನೆಕ್ಸ್ಟ್ ಮಂತ್ 2ನೇ ತಾರೀಕು. ಅದನ್ನು ಕೂಡ ವಿಡಿಯೋ ಮಾಡ್ತೀವಿ. ಅದು ನಮ್ಮನೇಲೂ ಹಬ್ಬ ಮಾಡ್ತೀವಿ, ಅಜ್ಜಿ ಮನೇಲೂ ಹಬ್ಬ ಮಾಡ್ತೀವಿ, ಕಾವ್ಯರ ಮನೇಲೂ ಹಬ್ಬ ಮಾಡ್ತೀವಿ. ಅದೇ ಮೂರ್ ಮೂರು.
ಧನುಷ್ ಮನೇಲೂ ಮಾಡ್ತಾರಂತೆ ಅವ್ರು.
ಧನುಷ್ ಮನೇಲೂ ಅವರು ಕೂಡ ಮಾಡ್ತಾರೆ.
ಮದುವೆ ಆದ್ಮೇಲೆ ಅಲ್ಲಿ ಶಿಫ್ಟು ನೆಕ್ಸ್ಟ್ ಇಯರ್.
ಏನಿಲ್ಲ, ಒಂದ್ ಟೈಮ್ ಅಲ್ಲಿ, ಒಂದ್ ಟೈಮ್ ಇಲ್ಲಿ, ಇನ್ನೊಂದ್ ಟೈಮ್ ಇಲ್ಲಿ, ಹಿಂಗೆ ನಾಲ್ಕು ಟೈಮ್ ಎಲ್ಲಾರ ಮನೇಲೂ ಸ್ವಲ್ಪ ಸ್ವಲ್ಪ ತಿನ್ನೋದು ಅಷ್ಟೇ.
ಅಷ್ಟೇ.
ಅಲ್ಲ, ಆಚೆ ಹೋಗ್ಬೇಕು. ನಾನು ಯಾಕೆ ಒಳಗಡೆ ಬರ್ತಾ ಇದೀನಿ? ನೀನು ವಿಡಿಯೋ ಮಾಡ್ತಾ ಇದೀನಿ ಅಂತಾನೆ.
ಏನೋ ಗೊತ್ತಿಲ್ಲಪ್ಪ, ನೀನು ಯಾಕೆ ಬಂದೆ?
ಸುಮ್ಮನೆ ಬಂದೆ, ವಿಡಿಯೋ ಮಾಡ್ಕೊಂಡು ನಿಂತಿದೆಯಲ್ಲ.
ಹೊರಡೋಣ ಈಗ, ಬಾರಾಜಿ.
ಇನ್ನೂ ಒಂದು ಅದೇ ಒಳಗೆ ಬಟ್ಟೆ ತರೋಣ.
ಹಾಂ.
ಆಚೆ ಆಚೆ ಲೈಟ್ ಆನ್ ಮಾಡ್ಬರೋ.
ಸಿಂಚನ ಅವರೇ, ಹಾಯ್.
ಹಾಯ್.
ಸ್ಕೂಲ್ ಮುಗೀತಾ?
ಎಸ್.
ಇವಾಗ ಎಲ್ಲಿ ಹೋಗ್ತಿದ್ದೀರಮ್ಮ?
ಏನು ಅವಳ
I love you too.
ಅವ್ರಿಗೆಲ್ರಿಗೂ hi ಅಂತ ಹೇಳು.
ಹಾಯ್.
ಏ, ನೀನು ಹೇಳ ಸಾತ್ವಿಕ್, ಹೇಳಲ್ವಾ ನೀನು?
ಯಾವಾಗ ಮುಖ ಊದಿಸ್ಕೊಂಡೇ ಇರೋದು ಸಾತ್ವಿಕ್. ಸಿಂಚನ, ಹಾಂ.
ಎಲ್ರಿಗೂ ಹೇಳು ಹ್ಯಾಪಿ
Happy Ganesha.
Ganesha.
ಬಾರಪ್ಪ ಅವ್ನು.
Happy Ganesha Festival.
festival.
ಬಾ ಬಾ.
ಆಮೇಲೆ?
Gauri.
Gauri Ganesha.
Gowri Ganesha festival.
Festival, ಹಾಂ, ಆಮೇಲೆ?
I love you ಅಮ್ಮ.
ಯಾರಿಗೆ ಗಣೇಶನ್ ಲವ್ ಹೇಳೋಣ ಬಾ.
ಚಲ್.
ಏ ಸಾತ್ವಿಕ್, ಬಾರೋ. ಅಜ್ಜಿ ಬಾರಜ್ಜಿ.
ಹ್ಞೂ, ಬರ್ತಾ ಇದ್ದೀನಿ.
ಸಾತ್ವಿಕ್, ಬಾರೋ.
ಹಾಯ್ ಎಲ್ಲರಿಗೂ.
ಹಿಂಗೆ ವಿಡಿಯೋ ಮಾಡ್ಕೊಂಡು ನಿಂತ್ಕೊಂಡ್ರೆ ನಾನು ಏನು ಮಾತಾಡ್ಲಿ? ರೋಡಲ್ಲಿ ಹೋಗೋ ಬರೋರೆಲ್ಲ ನನ್ನೇ ನೋಡ್ತಾರೆ.
ಅವರ ಮಗ ನಾಗಣ್ಣನವರಿಂದ ಅನ್ನ ಸಂತರ್ಪಣಾ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಎರಳಿ ಗ್ರಾಮಸ್ಥರು ಹಾಗೂ ಅಕ್ಕಪಕ್ಕದ ಗ್ರಾಮಸ್ಥರು.
ಜೊತೆಲಿ ಹೋಗಿ ಬೇಡ.
ಹೊನ್ನಪ್ಪನವರ ಮಗ ನಾಗಣ್ಣನವರಿಂದ ಅನ್ನ ಸಂತರ್ಪಣಾ ಕಾರ್ಯಕ್ರಮವು ನಡೆಯುತ್ತಿದೆ. ಎರಳಿ ಗ್ರಾಮ
ಫಸ್ಟ್ ಪೂಜೆ ಮಾಡ್ಬಿಡು.
ಮಾಡ್ತಾಳೆ ಬಾರೆ ನೀನು ಸ್ವಲ್ಪ ಇಲ್ಲಿ.
ಹಲೋ, ಹೊನ್ನಪ್ಪನವರ ಮಗ ನಾಗಣ್ಣ.
ಆ ಪಲಾವ್ ಪ್ಲೇಟ್ ಇತ್ತು, ಪಲಾವ್ ಹೇಗಿದೆ ಅಂತ ನೋಡಪ್ಪ. ದೇವ್ರಿಗೆ ಜಸ್ಟ್ ಮುಚ್ಚಿಟ್ಟಿದ್ದಾರೆ, ತೋರಿಸ್ತಾನೆ ಇಲ್ಲ. ಹಾ, ಹಿಂಗ್ ತೋರ್ಸು.
ಈ ಕಡೆಗೆ ಬಾ.
ಸೈಡ್ ಬಾ, ಸರಿ ಮುಚ್ಚು, ಕ್ಲೋಸ್ ಮಾಡು ಮತ್ತೆ.
ಕೈ ಮುಕ್ಕೋ, ಬನ್ನಿ.
ಓಕೆ, ಇನ್ನು ಬಾ ಅಲ್ಲಿ ಏನೋ ಅನ್ನದಾನ, ಅಲ್ಲೋಗಿ ತೋರ್ಸೋಣ ಬಿಡಿ. ಆ ಪಲಾವ್ ಪ್ಲೇಟ್ ಇತ್ತು, ಪಲಾವ್ ಹೇಗಿದೆ ಅಂತ ನೋಡಪ್ಪ. ದೇವ್ರಿಗೆ ಜಸ್ಟ್ ಮುಚ್ಚಿಟ್ಟಿದ್ದಾರೆ, ತೋರಿಸ್ತಾನೆ ಇಲ್ಲ. ಹಾ, ಹಿಂಗ್ ತೋರ್ಸು.
ಈ ಕಡೆಗೆ ಬಾ.
ಸೈಡ್ ಬಾ, ಸರಿ ಮುಚ್ಚು, ಕ್ಲೋಸ್ ಮಾಡು ಮತ್ತೆ.
ಕೈ ಮುಕ್ಕೋ, ಬನ್ನಿ.
ಓಕೆ, ಇನ್ನು ಬಾ ಅಲ್ಲಿ.
ಹಾಂ, ಏನೇ.
ವೈಟ್ ವೈಟ್ ಬೊಮ್ಮಿನ ಟೈಟ್ ಮಾಡಮ್ಮ. ಹಾ, ಕ್ಲೋಸ್ ಮಾಡು.
4 ಡೇಸಿಂದನೂ ಗಣೇಶ ಹಬ್ಬಕ್ಕೆ ಅನ್ನದಾನ ಸಂತರ್ಪಣಾ ಕಾರ್ಯಕ್ರಮ ಮಾಡಬೇಕು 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 ಮಾಡಬೇಕು, ಇದೆ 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 ಅಂತ ಹೇಳಿ ಅವತ್ತಿಂದ ಅನ್ಕೊಂತಾ ಇದ್ದೋ. ಇವತ್ತಿಗೆ ಅನ್ನದಾನ ಸಂತರ್ಪಣಾ ಕಾರ್ಯಕ್ರಮ ಕಂಪ್ಲೀಟ್ ಆಯಿತು, ತುಂಬ ಖುಷಿ ಆಯಿತು. ಪ್ರತಿ ವರ್ಷ ಗಣೇಶ ಹಬ್ಬ ಅಂತ ಅಂತ ಅಂದರೆ ಪ್ರತಿಯೊಬ್ಬರಿಗೂ ಕೂಡ ಏನೋ ಒಂಥರ ಹೇಳಿ ಸಂತೋಷ, ಖುಷಿ ಎಲ್ಲವೂ ಕೂಡ ಇದ್ದೇ ಇರುತ್ತೆ. ನಮಗೂ ಕೂಡ ಗಣೇಶ ಹಬ್ಬ ಅಂತ ಅಂದರೆ ತುಂಬ ಖುಷಿ. ದಿವಿನ್ಗಂತೂ ಡಬಲ್ ಖುಷಿ ಗಣೇಶ ಹಬ್ಬ ಅಂತ ಅಂದರೆ.
ನಾನು ಇದ್ಕೋ ಹೋದ ವರ್ಷ ನಾನು ಮತ್ತೆ ಮಧು ಇಬ್ರು ಮಣ್ಣಿನ ಗಣೇಶ ಎಲ್ಲಿ ಮಾಡಿದ್ದಾರೆ ಕಲರ್ ಇಲ್ಲದೆ ಅನ್ನೋದನ್ನ ಹುಡ್ಕೊಂಡು ಹೋಗಿದ್ದು.
ಎಷ್ಟೊಂದು ತೋರಿಸಿದೀವಿ, ಲಾಗೆಲ್ಲೂ ಕೂಡ ಅದು ಬಂದಿತ್ತು. ನೀವು ಕೂಡ ಅದನ್ನ ನೋಡ್ಬೋದು.
ಎಲ್ಲಾ ಕಡೆನೂ ಕಲರ್ ಗಣೇಶನೇ ಇಟ್ಟಿರ್ತಾರೆ. ಆದ್ರೆ ಆದಷ್ಟು ಮಣ್ಣಿಂದ ಮಾಡಿರೋ ಗಣೇಶಗಳನ್ನ ಇಡಬೇಕು.
ಇಡಬೇಕು, ಆದ್ರೆ ಇಡಲ್ಲ, ಆಲ್ಮೋಸ್ಟ್ ಎಲ್ಲ ಕಲರ್ ಗಣೇಶನೇ ಮಾಡ್ತಾರೆ.
ನಮ್ ಕಣ್ಗಳೇ ಸರಿ ಇಲ್ಲ ಹೇಳ್ಬೇಕು ಅಂತಂದ್ರೆ, ಕಲರ್ ಬಯಸ್ತಾ ಇರುತ್ತಲ್ಲ. ಜಾತ್ರೆ ನೋಡಿ, ನಮ್ಮೂರಿಗೆಲ್ಲ ಲೈಟಿಂಗ್ಸು
ಮೂರ್ ಜಾತ್ರೆ ಜಾತ್ರೆ ಎಲ್ಲ ಲೈಟಿಂಗ್ಸ್
ಲೈಟಿಂಗ್ಸ್ ಫುಲ್ ಇಡೀ ಊರು ತುಂಬ. ಇದೇ ರೀತಿ ನೆಕ್ಸ್ಟ್ ಒಂದು ಹಬ್ಬ ಮಾಡಿದ್ದು, ಹಬ್ಬದಲ್ಲಿ ಎಲ್ಲ ಲೈಟಿಂಗ್ಸ್ ಹಾಕಿದ್ರಲ್ಲ ಸೇಮ್.
ಫುಲ್ಲು ಲೈಟಿಂಗ್. ಮೊನ್ನೆ ಮೊನ್ನೆ ಊರು ಕೇರಿ ಎಲ್ಲ ಫುಲ್ಲು ತುಂಬೋಗಿತ್ತು ಲೈಟ್, ಜಿಗಿ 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 ಜಿ ಜಾತ್ರೆ. ನಾವೇ ಕಾಣಿಸ್ತಾ ಇಲ್ಲ.
ಜಗ ಜಗಿಸುವ ದೀಪಾಲಂಕಾರ.
ನಾ ಇಬ್ರು ಹಿಂಗೆ ಇದೀವಿ ಅನ್ಸುತ್ತಲ್ವಾ ರಿಯಲ್ ಆಗಿ ನೋಡಕ್ಕೂ?
ಹೌದೌದು, ಹೀಗೆ ಇದ್ದೀವಿ.
ಎಷ್ಟು ಕಲರ್ ಇದೀವಿ ನೋಡಿ.
ಸಗಣಿ ಫ್ರೆಂಡ್ ಇದೆ ಒಂದು ಇಲ್ಲಿ, ತೋರಿಸಿ ನೋಡ್ಕೊಳ್ಳಿ.
ರೂನಿ ರೂನಿ.
ಹಾಯ್ ಹಾಯ್ ಏನು ಎಲ್ರಿಗೂ ಹಾಯ್. ಏಯ್ ಜಸ್ಟ್ ಎಲ್ರಿಗೂ ಹಾಯ್ ಅಂತ ಹೇಳು ಅಷ್ಟೇ. ಹಂಗೆಲ್ಲ ಬಿಡ್ಕೋಬಾರ್ದು ಇಲ್ಲಿ. ಏಯ್ ನೋಡಿ, ಬಾ ಕಾವ್ಯ. ಏಯ್ ಏಯ್. ಇಲ್ಲಿ ಇಲ್ಲಿ ಎಲ್ರಿಗೂ ಹ್ಯಾಪಿ ಗಣೇಶ ಅಂತ ಹೇಳು. ಹಾಂ, ಸೈಲೆಂಟ್ ಆಗಿರ್ಬೇಕು. ಏ ಬನ್ರ, ಏಯ್ ಸೈಲೆಂಟ್ ಆಗಿರು. ಯಾರು ಬಂದಿಲ್ಲ. ಸಾತ್ವಿಕ್ ಇದು ನೋಡಿ ಇದು. ಏ ಸಾತ್ವಿಕ್ ಹಾಯ್ ಏನ ನೋಡಿ.
Hi.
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 ನೋಡಿ, ಇದು ಯಾರಾದರೂ ಬಂದರೆ ಸಾಕು ನಮ್ಮನ್ನೇ ಎದುರಿಸುತ್ತೆ ಅಲ್ವಾ ಸಿಂಚನ? ಹೈ ಏನು ಊಟದಿಂದ ಬಿರಿಯಾನಿ ಬೇಕಾ?
Hey.
ಬಾಯ್ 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 ಬಾಯ್.
Bye bye.